ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ವಿರುದ್ಧ ತಂದಿದ್ದ ಅವಿಶ್ವಾಸ ನಿರ್ಣಯಕ್ಕೆ ಬೆಂಬಲ ಸಿಗದೆ ಬಿಜೆಪಿ ಮುಖಂಡ ಶ್ರೀನಿವಾಸ್ ರೆಡ್ಡಿ ಅವರ ಬೆಂಬಲದಿಂದ ಅಧ್ಯಕ್ಷರಾಗಿ ವೆಂಕಟಲಕ್ಷ್ಮಮ್ಮ ಮರು ಆಯ್ಕೆಯಾಗಿದ್ದಾರೆ. chelur ತಾಲೂಕಿನ ಎಂ ನಲ್ಲಗುಟ್ಟಪಲ್ಲಿ ಪಂಚಾಯಿತಿಯಲ್ಲಿ ಒಟ್ಟು ಹದಿನಾರು ಸದಸ್ಯರಿದ್ದು ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆಸಿರುವುದಲ್ಲದೆ ಅಧ್ಯಕ್ಷರ ಸಂಬಂಧಿಕರು ದರ್ಬಾರ್ ನಡೆಸುತ್ತಿದ್ದಾರೆ ಎಂದು ಅಧ್ಯಕ್ಷರ ಆಡಳಿತದ ವಿರುದ್ಧ ಬೇಸತ್ತು ಜೂನ್ ಹದಿನಾರರಂದು ಹನ್ನೆರಡು ಸದಸ್ಯರು ಸಹಿ ಹಾಕಿ ಸಂಬಂಧಪಟ್ಟ ಉಪವಿಭಾಗಾಧಿಕಾರಿಗಳಿಗೆ ಮನವಿ ನೀಡಿದರು. ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಅವಿಶ್ವಾಸ ನಿರ್ಣಯ ಸಭೆ ಜುಲೈ ಹದಿನಾಲ್ಕು ಸೋಮವಾರದಂದು ನಿಗದಿಯಾಗಿತ್ತು. Chikkaballapur ಜಿಲ್ಲಾ ಉಪವಿಭಾಗಾಧಿಕಾರಿ ಅಶ್ವಿನ್ ಸೋಮವಾರ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಚುನಾವಣೆ ನಡೆಸಿದರು. ಅವಿಶ್ವಾಸ ನಿರ್ಣಯಕ್ಕೆ ಸಹಿ ಹಾಕಿದ್ದ ಹನ್ನೆರಡು ಸದಸ್ಯರ ಪೈಕಿ ಮೂರು ಮಂದಿ ಮಾತ್ರ ಬಂದಿದ್ದು, ಉಳಿದ ಸದಸ್ಯರು ಗೈರಾಗಿದ್ದು, ಕೋರಂ ಕೊರತೆ ಹಿನ್ನೆಲೆಯಲ್ಲಿ ಉಪವಿಭಾಗಾಧಿಕಾರಿ ಅಶ್ವಿನ್ ಸಭೆ ನಡೆಸಿ ಅವಿಶ್ವಾಸ ನಿರ್ಣಯದ ಸಭೆ ಮುಕ್ತಾಯಗೊಳಿಸಿ ಪೂರ್ಣಾವಧಿಯಲ್ಲಿ ಅಧ್ಯಕ್ಷೆಯಾಗಿ ವೆಂಕಟಲಕ್ಷ್ಮಮ್ಮ ಅವರು ಅಧಿಕಾರದಲ್ಲಿ ಇರಲಿದ್ದಾರೆ ಎಂದು ತಿಳಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟಲಕ್ಷ್ಮಮ್ಮ ಮಾತನಾಡಿ, ಕೆಲ ಸದಸ್ಯರು ಮುಖಂಡರ ಒತ್ತಡಕ್ಕೆ ಸಿಲುಕಿ ಅವಿಶ್ವಾಸ ನಿರ್ಣಯಕ್ಕೆ ಸಹಿ ಹಾಕಿದ್ರು. ನನ್ನ ಮೇಲಿನ ವಿಶ್ವಾಸ ಹಾಗೂ ಅಭಿವೃದ್ಧಿ ದೃಷ್ಟಿಕೋನದಿಂದ ವಿಶ್ವಾಸ ನಿರ್ಣಯ ಸಭೆಯಲ್ಲಿ ಅವರಿಗೆ ಉತ್ತರ ದೊರಕಿದೆ ಎಂದು ಹೇಳಿದ್ದಾರೆ. ಶ್ರೀನಿವಾಸ್ ರೆಡ್ಡಿ ಅವರು ಮಾತನಾಡಿ, ಪಕ್ಷಾತೀತವಾಗಿ ಎಲ್ಲ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಮುಂದೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಇನ್ನೂ ಹೆಚ್ಚು ತೊಡಗಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದ್ದಾರೆ. chelur ಹಾಗೂ ಪಾತಪಾಳ್ಯ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಪಿಡಿಒ ಕೆ ವೆಂಕಟಾಚಲಪತಿ, ಕಂದಾಯ ವೃತ್ತ ನಿರೀಕ್ಷಕ ಈಶ್ವರ್ ಜಗ್ಗು ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi TV, chelur.
ನಮಸ್ತೆ. ಇಂದು ನಲ್ಗುಟ್ ನಲ್ಗುಟ್ಪಲ್ಲಿ ಪಂಚಾಯತ್, chelur ತಾಲೂಕು ನಲ್ಗುಟ್ಪಲ್ಲಿ ಪಂಚಾಯತಿಯಲ್ಲಿ ಅವಿಶ್ವಾಸ ನಿರ್ಣಯವನ್ನು ಕೈಗೊಂಡಿದೆ. ಹದಿನಾರನೇ ತಾರೀಕು ಅವರು ಹದಿನಾರು ಜೂನ್ ನಮಗೆ ಅವಿಶ್ವಾಸ ಕೈಗೊಳ್ಳಲು ಪಂಚಾಯತ್ ಸದಸ್ಯರು ಬಂದು ನಾವು ಹನ್ನೆರಡು ಸದಸ್ಯರು. ಅದರಂತೆ ನಾವು ಹದಿನೈದು ದಿವಸ ಪ್ರೇಯರ್ ನೋಟಿಸ್ ಕೊಟ್ಟು ಇವತ್ತು ಹದಿನಾಲ್ಕು ಜುಲೈ ಅವಿಶ್ವಾಸ ಗೊತ್ತುವಳಿಯನ್ನು ಏರ್ಪಡಿಸಿದ್ದು. ಅದರಂತೆ ಇಂದು ಹಾಜರಾಗಿ ಹನ್ನೊಂದು ಗಂಟೆಗೆ ಅರವತ್ತು ನಿಮಿಷಗಳ ಕಾಲಾವಕಾಶವನ್ನು ನೀಡಲಾಗಿತ್ತು. ಸೊ ಇಲ್ಲಿ ಹದಿನಾರು ಸದಸ್ಯರ ಸಂಖ್ಯಾಬಲ ಇರೋದ್ರಿಂದ ಮಿನಿಮಮ್ ಹನ್ನೊಂದಕ್ಕಿಂತ ಹೆಚ್ಚು ಜನ ಕೋರಂ ಇರಬೇಕಾಗ್ತದೆ ಏನೋ ಗೊತ್ತುವಳಿನ ಏರ್ಪಡಿಸೋಕ್ಕೆ. ಸೊ ಹನ್ನೊಂದು ಜನ ಇಲ್ದಲೇ ಇರೋದ್ರಿಂದ, ಬರೀ ಮೂರು ಜನ ಸದಸ್ಯರು ಮಾತ್ರ ಹಾಜರಾಗಿರೋದ್ರಿಂದ ಇವತ್ತಿನ ಗೊತ್ತುವಳಿಯನ್ನು, ಅವಿಶ್ವಾಸ ಗೊತ್ತುವಳಿಯನ್ನು ಕೈಬಿಟ್ಟಿದ್ದೀವಿ. ಧನ್ಯವಾದ.